ಲೆಕ್ಚರ್ ಜೊತೆ ವಿದ್ಯಾರ್ಥಿನಿ ಲವೇ ಡವೇ. ಪ್ರೇಮ ಪಾಠ ಹೇಳಿಕೊಟ್ಟ ಕಿಲಾಡಿ ಮೇಷ್ಟ್ರು. ಆಕೆ ಬಿ ಎಡ್ ಓದುವ ವಿದ್ಯಾರ್ಥಿನಿ, ಆತ ಅದೇ ಕಾಲೇಜಿನಲ್ಲೇ ಪಾಠ ಮಾಡುವ ಮೇಷ್ಟ್ರು. ಅಲ್ಲೇ ಶುರುವಾಯಿತು ಪ್ರೀತಿ ಪ್ರೇಮದ ಪಾಠ. ಟೀಚರ್ ಪ್ರೇಮದ ಬಲೆಗೆ ಬಿದ್ದೇ ಬಿಟ್ಲು ವಿದ್ಯಾರ್ಥಿನಿ.
ಲವ್ವಿನಲ್ಲಿ ಬಿದ್ರೆ ಈಜ ಈಜು ಈಜ ಈಜು.
ಮೈಸೂರು ತಾಲೂಕಿನ ಹುಣಸೂರು ಖಾಸಗಿ ಕಾಲೇಜಿನಲ್ಲಿ ನಡೆದ ಪ್ರೇಮ ಕಥೆ ಇದು. ಪಕ್ಕದ ಹಳ್ಳಿಯ ಹುಡುಗಿ ಪೂರ್ಣಿಮಾ ಹುಣಸೂರಿನ ಕಾಲೇಜ್ಗೆ ಬರ್ತಾ ಇದ್ಲು. ಯಶೋಧ್ ಕುಮಾರ್ ಎಂಬ ಉಪನ್ಯಾಸಕನ ಜೊತೆ ಅದೇಗೋ ಪ್ರೀತಿ ಹುಟ್ಟಿಬಿಟ್ಟಿತ್ತು.
ನೀನೆಂದು ನನ್ನವನು, ನಾನೆಂದು ನಿನ್ನವಳು, ನಿನಗಾಗಿ ಕಾಯುವೆ ನಾನು ಹಗಲು ರಾತ್ರಿ ಬಾರೋ.
ಕಾಲೇಜ್ ಕಲಿಯುವಾಗಲೇ ಹುಟ್ಟಿದ ಪ್ರೀತಿ ಆಕೆಯ ಬಿ ಎಡ್ ಮುಗಿದ್ರೂ ಮುಂದುವರೆದಿತ್ತಂತೆ. ಈ ವಿಷಯ ಪೂರ್ಣಿಮಾ ಮನೆಯಲ್ಲಿ ಗೊತ್ತಾಗಿ ರಂಪಾಟ ಕೂಡ ಆಗಿದೆ. ಯಾಕಂದ್ರೆ ಆಕೆಯ ತಂದೆ ಬೀದಿ ಬದಿ ವ್ಯಾಪಾರ ಮಾಡಿ ಕಷ್ಟಪಟ್ಟು ಮಗಳನ್ನ ಓದಿಸ್ತಾ ಇದ್ರು. ಮಗಳು ಶಿಕ್ಷಕಿ ಆಗಬೇಕನ್ನುವಂತಹ ಕನಸು ಕಂಡಿದ್ರು. ಪ್ರೀತಿ ಕುರುಡು ಅಂತಾರಲ್ವಾ, ಯಾರು ಹೇಳಿದ್ರು ಕೇಳಲೇ ಇಲ್ಲ. ಮನೆ ಬಿಟ್ಟು ಉಪನ್ಯಾಸಕನ ಜೊತೆ ಹೊರಟು ಹೋಗಿ ಇದೀಗ ಮದುವೆ ಆಗಿದ್ದಾಳೆ. ಕೊನೆಗೂ ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ ಹುಡುಗಿ ಮನೆಯವರನ್ನ ಕರೆಸಿ ಸಂಧಾನ ಮಾಡಲಾಗಿದೆ. ಆದರೂ ಮಗಳು ಮಾಡಿದ ಕೃತ್ಯಕ್ಕೆ ತಂದೆ ಹಾಸಿಗೆ ಹಿಡಿದಿದ್ದಾರಂತೆ. ಮನೆ ಮಂದಿಯೆಲ್ಲ ಮಗಳ ಚಿಂತೆಯಲ್ಲೇ ಇದ್ದಾರಂತೆ. ಪ್ರೇಮ ಮಾಯೆ ಅನ್ನೋದು ಇದಕ್ಕೆ ಇರಬೇಕು. ಹೆತ್ತ ತಂದೆ ತಾಯಿಯ ಮಾತಿಗೂ ಬೆಲೆ ಇರಲ್ಲ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.